ಚಾಮರಾಜನಗರ ಹನೂರು ತಾಲೂಕಿನ ಮಾಟಳ್ಳಿ ಗ್ರಾಮದಲ್ಲಿರುವ ಮದ್ಯದ ಅಂಗಡಿಗಳನ್ನು ಸ್ಥಳಾಂತರಿಸಿ ಎಂದು ಗ್ರಾಮಸ್ಥರು ಮದ್ಯದ ಅಂಗಡಿ ಮುಂದೆ ಕುಳಿತು ಕಣ್ಣಿಗೆ ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟನೆ. ಜಿಲ್ಲಾಧಿಕಾರಿ ಬರುವವರೆಗೂ ಹೋರಾಟವನ್ನ ಮುಂದುವರಿಸುತ್ತೇವೆ ಎಂದು ಗ್ರಾಮಸ್ಥರ ಆಕ್ರೋಶ. ಮಾಟಳ್ಳಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಮತ್ತು ಗೋಲ್ಡನ್ ಬಾರ್ ಅಂಡ್ ರೆಸ್ಟೋರೆಂಟ್ ಎಂಬ ಎರಡು ಮದ್ಯದ ಅಂಗಡಿಗಳಿದ್ದು ಹಾಗೂ ಮೆಟ್ಟು ತೇರು ಹಾಗೂ ಸುಳ್ಳಾಡಿ ಮುಖ್ಯ ರಸ್ತೆಯಲ್ಲಿ ಒಂದು ಮದ್ಯದ ಅಂಗಡಿ ಇದ್ದು, ಇದನ್ನ ನೋಡಿದ ಶಾಲಾ ಮಕ್ಕಳ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತದೆ. ಹಾಗೂ ಮದ್ಯದ ಅಂಗಡಿಗಳಲ್ಲಿ ಮದ್ಯವನ್ನ ಖರೀದಿಸಿ ಕುಡಿದ ಮದ್ಯದ ಬಾಟಲಿಗಳನ್ನ ರಸ್ತೆ ಬದಿಯಲ್ಲಿ ಬಿಸಾಡಿ ಹೋಗುತ್ತಿರುತ್ತಾರೆ. ಮದ್ಯದ ಅಂಗಡಿಗಳನ್ನ ಸ್ಥಳಾಂತರ ಮಾಡಿ ಎಂದು ಗ್ರಾಮಸ್ಥರು 20 ದಿನಗಳಿಂದಲೂ ಸಹ ಪ್ರತಿಭಟನೆ ಮಾಡುತ್ತಿದ್ರು ನಮಗೆ ಯಾವುದೇ ತರಹದ ಪ್ರತಿಕ್ರಿಯೆ ಬಂದಿರುವುದಿಲ್ಲ ಹಾಗೂ ಯಾವುದೇ ಅಧಿಕಾರಿಗಳು ಸಹ ಸ್ಪಂದಿಸಿರುವುದಿಲ್ಲ ಎಂದು ಮಾಟಳ್ಳಿ ಮದ್ಯದ ಅಂಗಡಿ ಮುಂದೆ ಇಂದು ಬೆಳಗ್ಗೆಯಿಂದಲೂ ಪ್ರತಿಭಟನೆ ಮಾಡುತ್ತಿದ್ದಾರೆ. ಮದ್ಯದ ಅಂಗಡಿಗಳನ್ನು ಸ್ಥಳಾಂತರ ಮಾಡುವವರೆಗೂ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ವರದಿ ಹನೂರು ವೆಂಕಟೇಶ್.
ನಮ್ಮ ಹೋರಾಟ ಸುಮಾರು 20 ದಿನಗಳಿಂದ ಹಗಲು ರಾತ್ರಿಯಲ್ಲಿ ಧರಣಿ ಮಾಡ್ತಿದ್ದೀವಿ. ಆದರೆ ಅಧಿಕಾರಿಗಳು ಬಂದು ನಾಮ ಮಾತ್ರಕ್ಕೆ ಬಂದು ಹೋಗ್ತಾರೆ ಹೊರತು ಇದುವರೆಗೆ ನಮ್ಗೆ ಯಾವ ನ್ಯಾಯ ಇದುವರೆಗೂ ನಮ್ಗೆ ದೊರಕಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಯವರು ಕೂಡ ಒಂದು ಮನವಿ ಕೂಡ ನಾನು ಮಾಡಿದ್ದೀನಿ. ಅವರು ಕೂಡ ಇದುವರೆಗೂ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಅವ್ರು ಹೇಳ್ಬೇಕಾದ್ರೆ ಹೇಳ್ತಾ ಇದ್ದಾರೆ, ನಾವು ನಿಮ್ಮ ಭಾಗ ಬರ್ಬೇಕಾದ್ರೆ ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡ್ರಪ್ಪ, ನಾವು ಬರ್ತೀವಿ ಅಂತ. ಆದರೆ ಇಷ್ಟೊಂದು ಹೆಣ್ಣು ಮಕ್ಕಳು ಇಲ್ಲಿ ಯಾಕೆ ಬಂದು ಕುಂತ್ಕೊಳ್ತಾರೆ? ಒಂದೊಂದು ರೋಡ್ ಸೈಡಲ್ಲಿ ಶಾಲೆಗೆ ಹೋಗೋ ಮಕ್ಕಳಿಗೂ ಭಯ ಆಗ್ತಿದೆ, ಹೆಣ್ಣು ಮಕ್ಕಳು ಈ ರಸ್ತೆಯಲ್ಲಿ ಓಡಾಡೋಕ್ಕೂ ಭಯ ಆಗ್ತಿದೆ. ಹಾಗೂ ಒಂದು 8 ಗಂಟೆ 9 ಗಂಟೆ ಹೋಗ್ಬೇಕಾದ್ರೆ ರಸ್ತೆ ಬದಿಯಲ್ಲಿ ಕುಡಿದ್ಬಿಟ್ಟು ಸ್ಪೀಡಾಗಿ ಗಾಡಿಗೆ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಸಾರ್ವಜನಿಕರಿಗೆ ತುಂಬ ತೊಂದರೆನೇ ಆಗುತ್ತೆ ಅಂತ ಕೂಡ ಎಷ್ಟೋ ಸಲ ನಾವು ಮನವಿ ಸಲ್ಲಿಸಿದ್ರು ಕೂಡ ನಮ್ಮ ಮನವಿಗಳೆಲ್ಲ ಬೇರೆ ಪೇಪರ್ ಪೆನ್ನಿಗೆ ಮಾತ್ರ ಸೀಮಿತವಾಗಿದೆ ಹೊರತು ಇವರಿಗೆ ರಕ್ಷಣೆ ಕೊಡೋಕ್ಕಂತೂ ಅಲ್ಲ. ಇಷ್ಟು ದಿನ ಹೋರಾಟ ಮಾಡ್ತಿದ್ದೀವಿ, ನಾಮಕ್ಕೆ ಮಾತ್ರ ಬರ್ತಾ ಇದ್ದಾರೆ. ಇವ್ರ ಮೇಲೆ ಯಾವುದೇ ಕ್ರಮಗಳನ್ನು ಕೂಡ ತೆಗಿತಾ ಇಲ್ಲ. ಹೋರಾಟ ಮಾಡೋರ ಹತ್ರ ಮಾತ್ರ ಬನ್ನಿ, ನಿಮ್ಮಿಬ್ಬರು ಬನ್ನಿ, ಅಲ್ಲಿ ಬಂದು ಕುಂತ್ಕೊಂಡು ಮಾತಾಡೋಣ ಅಂತ. ಯಾಕಂದರೆ ಇಷ್ಟೊಂದು ಜನಗಳಲ್ಲಿ ಯಾಕೆ ಹೋರಾಟ ಮಾಡ್ತಿದ್ದೀವಿ? ನಮ್ಮ ಊರು ಹೋರಾಟ ಮಾಡ್ತಾ ಇದ್ದೀವಿ, ಇದರಿಂದ ಯಾವುದೇ ಉದ್ದೇಶಗಳಿಲ್ಲ. ಇದು ಸರ್ಕಾರ ಗಮನಕ್ಕೂ ಬರಬೇಕು, ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೂ ಬರಬೇಕು, ಮಾನ್ಯ ಅಬಕಾರಿ ಅಧಿಕಾರಿಗೂ ಕೂಡ ಗಮನ ಬರಬೇಕು. ಯಾಕೆ ಇವ್ರು ಮಾಡ್ತಾ ಇಲ್ಲ? ಕಾನೂನು ಯಾಕೆ ತಡವಾಗಿ ಮಾಡ್ತಿದ್ದೀರಾ? 90 ದಿನ ಕೇಳ್ತಾ ಇದ್ದೀರಾ. 90 ದಿನದಲ್ಲಿ ಇಷ್ಟೊಂದು ಜನ ಕುಂತ್ಕೊಂಡು ಇಲ್ಲಿ ಮಣಗ್ತಾರಲ್ಲ, ನೈಟ್ ಹೊತ್ತು ಹಗಲು ಹೊತ್ತು ಹೋರಾಟ ಮಾಡ್ತಿದ್ದಾರಲ್ಲ, ಒಂದು ಕರುಣೆ ಇದ್ದರೆ ಒಂದು ದಯ ಇದ್ದರೆ ಖಂಡಿತವಾಗಿ ಬಂದು ಇಲ್ಲಿ ಖುದ್ದಾಗಿ ಬಂದು ಮಾತಾಡಬೇಕಾಗಿತ್ತು. ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇದ್ದಿಲ್ಲ? ಅವರು ಮೇಲಧಿಕಾರಿಗಳಿಗೆ ಮಾತ್ರ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಮಾತ್ರ ಸೀಮಿತವಾಗಿದ್ದಾರೆ ಹೊರತು ನಮ್ಮಂಥ ಬಡವರಿಗಿಲ್ಲ.
ಕೊಡ್ತಾ ಇಲ್ಲ. ಯಾವ ಕೆಲ ದುಡ್ಡಿದೆ ಅವನು ವಾಲಂಟ್ರಿಲಿ ಬಂದು ಕುಡಿತಾನೆ ಅಷ್ಟೇ. ಪುಕ್ಸಟೆ ಕೊಟ್ಟಾನ ಅವನು? ಇಲ್ಲ ತಾನೆ. ಯಾರಿಗೆ ಬೇಕು ನೆಸೆಸಿಟಿ ಇದೆ ಅವ್ನು ಬಂದು ತಗೊಂಡು ಹೋಯ್ತಾನೆ, ಕುಡಿತಾನೆ. ಇವೆಲ್ಲ ತಪ್ಪು, ಅರ್ಥ ಆಯ್ತಲ್ಲ? ನೀವು ಕಾನೂನಾತ್ಮಕವಾಗಿ ಇದು ಸ್ಟ್ರೈಕ್ ಮಾಡಿ, ನಾವು ಇದ್ದೀವಿ ಜೊತೆ, ನಿಮ್ಗೆ ಏನು ಮಾಡಲ್ಲ, ನಿಮ್ಮ ಮೇಲೆ FIRಗಳು ಆಗಲ್ಲ, ಕೋರ್ಟ್ಗೂ ಕಳಿಸಲ್ಲ. ಹೆಂಗ್ ಅದಕ್ಕೆ ಪ್ರೋಟೋಕಾಲ್ ಇದೆ, ಹಂಗೆ ಮಾಡ್ಬೇಕು, ಹಂಗೇನೆ ಇರೋದು ಪ್ರೋಟೋಕಾಲ್ ಇರೋದು.
ಸ್ಟ್ರೈಕ್ ಮಾಡಿ ಮಾಡಿ ಅಂತ ಮಾಡ್ತಾನೆ ಇದ್ದಾರೆ, ಅವ್ರು ಬರ್ತಾನೆ ಇಲ್ಲ. ಬಂದಿಲ್ಲ ಸರ್, 20 ದಿವಸ ಆಗಿದ್ದಾರೆ.
ಅವ್ರು ಬರ್ತಾರಮ್ಮ, ಅವರಿಗೆ ಟೈಮ್ ಸಿಕ್ಕಾಗ ಬರ್ತಾರೆ. ತಹಶೀಲ್ದಾರ್ ಬಂದಿಲ್ವಾ?
ಮತ್ತೆ ಏನು ಬರ್ತಾರೆ, ಏನು ಹೇಳ್ತಾನೆ ಇಲ್ಲ.
ತಹಶೀಲ್ದಾರ್ ಬಂದಿದ್ದಾರೆ, AC ಬಂದಿದಾರ ನಿಮ್ಮನ್ನ.
ಕೊಟ್ಟಿದ್ದೀರಾ, ಅದು ಮನವಿ ಮೇಲಧಿಕಾರಿಗಳಿಗೆ ತಿಳಿಸಿದ್ದೀವಿ, ನಮ್ಮ ಎಕ್ಸೈಸ್ DC ಅವರಿಗೂ ತಿಳಿಸಿದ್ದೀವಿ, ಜಿಲ್ಲಾಧಿಕಾರಿಗಳಿಗೂ ಆ ವಿಷಯ ತಲುಪಿದೆ. ಇದು ಪ್ರೋಸೆಸ್ಸಲ್ಲಿದೆ. ಏನು ಇದು ಒಂದಿನ ಎರಡು ದಿನಕ್ಕಾಗ ಅಂತ ಕೆಲಸ ಅಲ್ಲ, ಟೈಮ್ ತಗೊಳ್ಳುತ್ತೆ ಇದು. ಆದ್ರಿಂದ ನಾನೇನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಮನವಿ ಇಲ್ಲಿ ಕುತ್ಕೊಂಡ್ರೆ ಅಷ್ಟೇ ಕೆಲಸ ಆಗುತ್ತೆ ಅಂತ ಏನಲ್ಲ, ಈ ಪ್ರೋಸೆಸ್ಸಲ್ಲಿ ನಡೀತಾ ಇರುತ್ತೆ. ಈಗ ಸಿಂಪಲ್ ಅವತ್ತೇ ಒಂದು ಎಕ್ಸಾಂಪಲ್ ಕೊಟ್ಟೆ, ಒಂದು ರೇಷನ್ ಕಾರ್ಡ್ ಅಪ್ಲೈ ಮಾಡಿದ್ರು ಇಷ್ಟು ದಿನ ಟೈಮ್ 15 ದಿನ 20 ದಿನ ಅಂತ ಟೈಮ್ ತಗೊಳುತ್ತೆ. ನಾನು ಅಪ್ಲೈ ಮಾಡಿದ್ದೀನಿ ಇವತ್ತೇ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಸೇಮ್ ಅದೇ ರೀತಿ ಇದು ರೂಲ್ಸ್ ಪ್ರಕಾರ ನಡೀತಾ ಇರೋ ಅಂಗಡಿಗಳು, ನಾವು ಅವರಿಗೆ ಲೈಸೆನ್ಸಿಗಳಿಗೆ ನೋಟಿಸ್ ಕೊಡ್ತೀವಿ. ನೋಟಿಸ್ ಕೊಟ್ಟು ಅವರಿಗೆ ಎಷ್ಟು 90 ದಿನ ಟೈಮ್ ಇರುತ್ತೆ. 90 ದಿನದಲ್ಲೇ ಅವ್ರು ರಿಪ್ಲೈ ಮಾಡ್ತಾರೆ, ಏನು ಮಾಡ್ತೀವಿ, ಏನು ಕ್ರಮ ಕೈಗೊಳ್ತೀವಿ. ಇಲ್ಲ ಅವ್ರ ಅಕಸ್ಮಾತ್ ನಾವು ಬೇಡ, ಸಾರ್ವಜನಿಕ ತೊಂದರೆ ಆಗ್ತಾ ಇದೆ, ಶಿಫ್ಟ್ ಮಾಡ್ತಾ ಇದ್ದೀವಿ, ಶಿಫ್ಟ್ ಮಾಡ್ಕೊಂತೀವಿ ಅಂದರೆ ಮಾಡ್ಕೊಬೋದು. ಇಲ್ಲ ಅಂದ್ರೆ ಅವರು ಕಾನೂನು ಹೋರಾಟ ನಡೆಸ್ತಾರೆ, ಅವರು ಕೋರ್ಟಿಗೆ ಹೋಗ್ತಾರೆ, ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅವರಿಗೆ ನೋಟಿಸ್ ಕೊಡೋ ಕ್ರಮ ನಮ್ಮ ಮೇಲಧಿಕಾರಿಗಳಿಂದ ಆಗ್ತಾ ಇದೆ.